ಎಲ್ಲರಿಗೂ ಕ್ರಿಸ್ತ ಯೇಸುವಿನ ನಾಮದಲ್ಲಿ ವಂದನೆಗಳು. ಪ್ರಿಯ ದೇವ ಮಕ್ಕಳೇ, ಹೇಗಿದ್ದೀರಿ? ನಾನು ನಂಬ್ತೇನೆ ದೇವರು ನಿಮಗೆ ಒಳ್ಳೆ ಆರೋಗ್ಯ, ಆಯಸ್ಸು, ಅಭಿವೃದ್ಧಿ, ಆಶೀರ್ವಾದ, ಸಮೃದ್ಧಿಗಳನ್ನು ಕೊಟ್ಟು ತನ್ನ ಸುಚಿತ್ತದಲ್ಲಿ ನಿಮ್ಮ ನಡೆಸ್ತಾ ಇದ್ದಾನೆಂಬುದಾಗಿ ನಾನು ಬಲವಾಗಿ ಕ್ರಿಸ್ತನಲ್ಲಿ ನಂಬುವವನಾಗಿದ್ದೇನೆ. ನಾನು ಕ್ರಿಸ್ತನಲ್ಲಿ ಸೇವಕ Prasannakumar. ಬನ್ನಿ, ಈ ದಿನ ದೇವರ ವಾಕ್ಯವನ್ನು ಧ್ಯಾನಿಸಿಕೊಳ್ಳೋಣ. ಪ್ರಿಯ ದೇವ ಮಕ್ಕಳೇ, ನಾವು ಈ ದಿನಗಳಲ್ಲಿ ನಮ್ಮ ಆತ್ಮಿಕ ಜೀವಿತಕ್ಕೆ ಬೇಕಾದ ಉಜ್ಜೀವನದ ಬಗ್ಗೆ ನಾವು ಮಾತಾಡ್ತಾ ಇದ್ದೇವೆ. ಹಾಗಾಗಿ ಪ್ರಿಯ ದೇವ ಮಕ್ಕಳೇ, ಜಾಗ್ರತೆ ಕೇಳಿಸ್ಕೊಳ್ರಿ. ಇಂದು ನಾನು ಮಾತಾಡ್ಲಿಕ್ಕಿರುವಂಥ ವಿಷಯ ನಾ ಹೇಳೋ ಜಾಗ್ರತೆ ಕೇಳಿಸ್ಕೊಳ್ರಿ. ನೀವು ಮುಂದೆ ಹೋಗುವಂಥ ವಿಷಯಗಳೆಲ್ಲ ಹಿಂದೆ ಹೋಗಿ ನಮ್ಮ ಜೀವಿತಗಳನ್ನ ಸರಿ ಮಾಡಿಕೊಳ್ಳುವಂಥ ವಿಷಯಗಳಾಗಿರ್ತವೆ. ಹಾಗಾಗಿ ಬಹು ಜಾಗ್ರತೆಯಿಂದ ವಾಕ್ಯವನ್ನು ಕೇಳಿಸ್ಕೊಳ್ಬೇಕೆಂಬುದಾಗಿ ಪ್ರೀತಿಯಿಂದ ಮನವಿ ಮಾಡುವವನಾಗಿದ್ದೇನೆ. ಯಾಕಂದ್ರೆ ಇದು ನಮ್ಮ ಜೀವಿತದಲ್ಲಿ ಬಹಳ ಪ್ರಾಮುಖ್ಯವಾದ್ದು, ಬಹಳ ಬಹಳ ಪ್ರಾಮುಖ್ಯವಾದ್ದು. ನಮ್ಮ ಆತ್ಮಿಕ ಜೀವಿತಕ್ಕೆ ಬೇಕಾದಂಥ ಸಂಗತಿಗಳನ್ನ ದೇವರು ಕೊಟ್ಟಾಗ ಆ ಆತ್ಮಿಕ ಸಂಗತಿಗಳ ಉಸಿರು ಹೋಗುವಂತ ಕಡೇ ಗಳಿಗೆಯಲ್ಲಿ ನಾವಿದ್ದೇವೆ. ಹಾಗಾಗಿ ಬನ್ನಿ, ಇಂದು ಆ ವಿಷಯಗಳನ್ನ ಧ್ಯಾನಿಸಿಕೊಳ್ಳೋಣ. ಮೊದಲನೇದಾಗಿ ನಂಬಿಕೆ. ಜಾಗ್ರತೆ ಕೇಳಿಸ್ಕೊಳ್ರಿ. ನಂಬಿಕೆ ಅನ್ನೋದು ಯಾಕೆ ಕೊಡಲ್ಪಡ್ತದಪ್ಪ ಅಂತ ಹೇಳಿದ್ರೆ ಮೂರು ವಿಷಯಗಳಿಗೋಸ್ಕರ. ನಾನು ಏನ್ ಬೇಕಾದ್ರೂ ಮಾಡಬಲ್ಲೆ, ನನ್ಗೇನ್ ಬೇಕಾದ್ರೂ ಸಿಗ್ತದೆ, ದೇವರು ಏನ್ ಬೇಕಾದ್ರೂ ಕೊಡಬಲ್ಲನು ಅನ್ನುವಂಥ ವಿಷಯಕ್ಕೋಸ್ಕರವಾಗಿ ನಂಬಿಕೆ ನಮಗೆ ಕೊಡಲ್ಪಟ್ಟಿದೆ. ಜಾಗ್ರತೆ ಕೇಳಿಸ್ಕೊಳ್ರಿ. ನಾನು ಏನ್ ಬೇಕಾದ್ರೂ ಮಾಡಬಲ್ಲೆ, ನನ್ಗೇನ್ ಬೇಕಾದ್ರೂ ಸಿಗ್ತದೆ, ನನ್ಗೆ ದೇವರು ಏನ್ ಬೇಕಾದ್ರೂ ಕೊಡಬಲ್ಲ ಅನ್ನುವಂಥ ವಿಷಯಕ್ಕೋಸ್ಕರ ನಂಬಿಕೆ ಕೊಡಲ್ಪಟ್ಟದೆ. ನಂಬಿಕೆ ಯಾವಾಗ್ಲೂ ನಮ್ಗೆ ಈ ವಿಷಯದಲ್ಲಿ ಎನ್ಕರೇಜ್ ಮಾಡ್ತಾ ಇರ್ತದೆ, ನಮ್ಮನ್ನ ಉತ್ತೇಜಿಸ್ತಾ ಇರ್ತದೆ. ಹೌದು, ನೀನ್ ಸೋಲ್ಬೇಡ, ಮುಂದೆ ಹೋಗು, ದೇವರು ಎಲ್ಲವನ್ನೂ ಕೊಡ್ತಾನೆ. ಅಂದ್ರೆ ನಿರಾಶೆಯ ಜೀವಿತದಲ್ಲಿ, ಒಂಟಿಯಾಗಿದ್ದಂಥ ಜೀವಿತದಲ್ಲಿ, ಕಾರ್ಗತ್ತಲಲ್ಲಿದ್ದಂಥ ಜೀವಿತದಲ್ಲಿ, ಹೋರಾಟದಲ್ಲಿದ್ದಂಥ ಜೀವಿತದಲ್ಲಿ ನಾವು ಹಾದು ಹೋಗ್ತಾ ಇದ್ದಾಗ ಈ ನಂಬಿಕೆ ನಮಗೆ ಸಹಾಯ ಮಾಡುವಂಥದ್ದಾಗಿದೆ. ನಾವು ಅದಕ್ಕೆ ಯೇಸು ಕ್ರಿಸ್ತ ನಂಬಿದ ಪ್ರಾರಂಭದಲ್ಲಿ ನಾವು ಕರ್ತನನ್ನ ಬಲವಾಗಿ ನಂಬ್ತಾ ಇದ್ವಿ, ಕರ್ತನನ್ನ ಬಲವಾಗಿ ಆತುಕೊಳ್ತಾ ಇದ್ವಿ. ದೇವರು ನನಗೆಲ್ಲವನ್ನು ಕೊಡಬಲ್ಲ, ನಾನು ಯಾರ ಮುಂದೆನೂ ಸೋಲೋದಿಲ್ಲ, ದೇವರು ನನ್ನನ್ನು ಅವಮಾನ ಆಗೋದಕ್ಕೆ ಬಿಡೋದಿಲ್ಲ, ನಾನು ಬಿದ್ದು ಹೋಗೋದಕ್ಕೆ ಬಿಡೋದಿಲ್ಲ, ನನ್ನ ಶತ್ರುಗಳ ಮುಂದೆ ನನ್ನ ಎತ್ತಿ ನಿಲ್ಲಿಸ್ತಾನೆ, ನನ್ನನ್ನು ಬಲಪಡಿಸ್ತಾನೆ, ನನ್ನನ್ನು ಆಶೀರ್ವದಿಸ್ತಾನೆ ಅಂತೇಳಿ ನಾವು ಅವತ್ತು ಪ್ರಾರಂಭದ ಕ್ರೈಸ್ತತ್ವದ ಜೀವಿತದಲ್ಲಿ ನಾವು ಇದನ್ನ ಬಲವಾಗಿ ನಂಬಿ ನಂಬಿಕೆಯಿಂದ ನಾವು ಜೀವಿಸುವವರಾಗಿದ್ವಿ. ಅಂದು ನಮಗೆ ಸಾಕಷ್ಟು ಕೊರತೆಗಳಿದ್ವು. ಅಂದು ಅಂದ್ರೆ ಯೇಸು ಕ್ರಿಸ್ತ ನಂಬಿದ ಪ್ರಾರಂಭದಲ್ಲಿ ನಿಮ್ಮ ಜೀವನದಲ್ಲಿ ನನ್ನ ಜೀವನದಲ್ಲಿ ಬಹಳಷ್ಟು ಕೊರತೆಗಳಿದ್ವು, ಬಹಳಷ್ಟು ಅವಶ್ಯಕತೆಗಳಿದ್ವು, ಬಹಳಷ್ಟು ಅಗತ್ಯತೆಗಳಿದ್ವು, ಬಹಳಷ್ಟು ಹೋರಾಟಗಳಿದ್ವು, ಬಹಳಷ್ಟು ಸಮಸ್ಯೆ ಸವಾಲುಗಳನ್ನ ಎದುರಿಸ್ತಾ ನಾವು ಇದ್ವಿ. ಅಂತ ಸಮಯದಲ್ಲಿ ನಾವು ನಂಬಿಕೆ ಇಟ್ಕೊಂಡು ಜೀವಿಸ್ತಿದ್ವಿ. ಆದ್ರೆ ಪ್ರಿಯ ದೇವ ಮಕ್ಕಳೇ, ಇಂದು ನೀವು ಆಲೋಚನೆ ಮಾಡ್ಕೊಳ್ರಿ, ಪ್ರಾರಂಭದಲ್ಲಿ ಇದ್ದಂಥ ಆ ನಂಬಿಕೆ ಇಂದು ನಮ್ಮ ಜೀವನದಲ್ಲಿ ಇದೆಯಾ? ಅಂದ್ರೆ ಆ ನಂಬಿಕೆ, ನಾವು ಯೇಸು ಕ್ರಿಸ್ತ ನಂಬಿದಾಗ ಆ ನಂಬಿಕೆಗೆ ಬಲವಾದ ಜೀವ ಇತ್ತು. ಅದು ಬಲವಾದ ನಂಬಿಕೆ ಒಳಗೆ ಜೀವಿಸ್ತಾ ಇತ್ತು. ಅದು ಬಹು ಪ್ರಾಣವುಳ್ಳದ್ದಾಗಿ ನಿನ್ನನ್ನು ಉತ್ತೇಜಿಸುವಂಥದ್ದಾಗಿ, ನಿನ್ನನ್ನು ಮುನ್ನಡೆಸುವಂಥದ್ದಾಗಿತ್ತು. ಬಹು ಫೋರ್ಸ್ ಆಗಿ ವೇಗವಾಗಿ ನಿನ್ನ ಮುಂದೆ ತಕೊಂಡು ಹೋಗ್ತಾ ಇತ್ತು. ಆದರೆ ಕಾಲ ಕ್ರಮೇಣ ಎಲ್ಲೋ ಒಂದು ಕಡೆ ಆ ನಂಬಿಕೆ ಎಂಬ ನಿನ್ನ ಆತ್ಮಿಕ ಸಂಗತಿಗೆ ರೋಗ ತಗಲಿ ಅದು ಉಸಿರನ್ನ ಕಳೆದುಕೊಳ್ಳುವಂತ ಅಥವಾ ತನ್ನ ಬಲವನ್ನು ಕಳೆದುಕೊಳ್ತಾ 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 ಇವತ್ತು ನೀನು ಆಲೋಚನೆ ಮಾಡು, ನಿನ್ನ ಜೀವನದಲ್ಲಿ ನನ್ನ ಜೀವನದಲ್ಲಿ ಆ ನಂಬಿಕೆ ಇದೆಯಾ? ಹಾಗಾದ್ರೆ ಆ ನಂಬಿಕೆ ಉಸಿರು ಹೋಗ್ತಾ ಇದೆಯಾ? ಆ ನಂಬಿಕೆ ಇನ್ನೇನ್ ಲಾಸ್ಟ್ ಮಿಡಿತದಲ್ಲಿದೆಯಾ? ನೀನು ಆಲೋಚನೆ ಮಾಡು. ಯಾಕೆ ನಾನು ಈ ಮಾತನ್ನು ಹೇಳ್ತೀನಿ ಅಂದ್ರೆ, ಇವತ್ತು ನೀನು ಮೊದಲು ಯೇಸು ಕ್ರಿಸ್ತ ನಂಬಿದ ಹಾಗೆ ನಂಬ್ತಾ ಇದೆಯಾ? ನಂಬುತ್ತಾ ಇಲ್ಲ ಅಂದ್ರೆ ಮೇ ಬಿ ಆ ನಂಬಿಕೆಯ ಜೀವ ಹೋಗ್ತಾ ಇರ್ಬೋದು, ಮೇ ಬಿ ಆ ನಂಬಿಕೆ ಕಡೇ ಗಳಿಗೆಯಲ್ಲಿರ್ಬೋದು. ಯಾಕಂದ್ರೆ ಯೇಸು ಕ್ರಿಸ್ತನ ಬರೋಣದಲ್ಲಿ ನಂಬಿಕೆ ತಣ್ಣಗಾಗುವಂತ ದಿನಗಳು ಎಂಬುದಾಗಿ ಬೈಬಲ್ ವಾಕ್ಯ ಮಾತಾಡ್ತದೆ. ಪ್ರಿಯ ದೇವ ಮಗುವೇ, ನಿನ್ನ ನಂಬಿಕೆಗೆ ಜೀವ ಬರಲಿ, ನಿನ್ನ ನಂಬಿಕೆಗೆ ಜೀವ ಬರಲಿ. ನೀನು ಯಾವ ಯೇಸುವನ್ನ ಮೊದಲ ದಿನ ನಂಬಿದ್ಯೋ ಅದೇ ಯೇಸು ಇವತ್ತು ಇದ್ದಾನೆ. ಅವತ್ತು ನೀನು ಏನ್ ನಂಬಿದ್ಯೋ ಇವತ್ತು ಅದನ್ನ ನಂಬಲಿಕ್ಕೆ ಸಾಧ್ಯ. ಬಾ ದೇವರ ಕಡೆಗೆ. ಎರಡನೇದಾಗಿ ನಮ್ಮ ಆತ್ಮಿಕ ಜೀವಿತದ ಉಸಿರು ಹೋಗ್ತಿರುವಂತ ಕಡೆಯ ಗಳಿಗೆಯಲ್ಲಿರುವಂತ ಎರಡನೇ ವಿಷಯ ಪ್ರಾರ್ಥನೆ. ಪ್ರಿಯ ದೇವ ಮಗುವೆ, ಪ್ರಾರ್ಥನೆ ಅನ್ನುವಂಥದ್ದು ಯಾಕೆ ಕೊಡಲ್ಪಟ್ಟಿದೆ ಅಂದ್ರೆ, ಪ್ರಾರ್ಥನೆ ಅನ್ನುವಂಥದ್ದು ನಮ್ಮ ಬೇಡಿಕೆಗಳನ್ನ ನಾವು ದೇವರ ಮುಂದೆ ಹೇಳ್ಕೊಳ್ಳುವಂಥದ್ದು, ನಮ್ಮ ಅಗತ್ಯತೆಗಳನ್ನ, ನಮ್ಮ ಅವಶ್ಯಕತೆಗಳನ್ನ, ನಮ್ಮ ಆಗು ಹೋಗುಗಳನ್ನ ನಾವು ದೇವರ ಮುಂದೆ ಹೇಳ್ಕೊಳ್ಳಿಕ್ಕಾಗಿ ಕೊಡಲ್ಪಟ್ಟದ್ದೇ ನಂಬಿಕೆ. ಈಗ ಆ ನಂಬಿಕೆ ನಮಗೆ ಕೊಡಲ್ಪಟ್ಟದ್ರಿಂದ ನಾವು ಯೇಸು ಕ್ರಿಸ್ತ ನಂಬಿದಾಗ ಹೇಗೆ ಪ್ರಾರ್ಥಿಸ್ತಾ ಇದ್ದೀವಿ ಆಲೋಚನೆ ಮಾಡ್ಕೊಳ್ರಿ. ನಿಮ್ಮೊಳಗೆ ಅನೇಕರು ಹುಚ್ಚರಾಗಿ ಪ್ರಾರ್ಥಿಸಿರ್ಬೋದಲ್ಲ, ರಾತ್ರಿ 3 ಗಂಟೆಗೆದ್ದು ಪ್ರಾರ್ಥಿಸಿರ್ಬೋದು, ಬೆಳಗಿನ ಜಾವ 5 ಗಂಟೆಗೆದ್ದು ಪ್ರಾರ್ಥಿಸಿರ್ಬೋದು, ದಿನವಿಡೀ ನೀವು ಉಪವಾಸ ಪ್ರಾರ್ಥನೆ ಮಾಡ್ತಾ ಇರ್ಬೋದು, ದಿನಕ್ಕೆ 8-10 ತಾಸುಗಳು ಪ್ರಾರ್ಥಿಸುವಂತ ಪ್ರಾರ್ಥನಾ ವೀರಳು ಪ್ರಾರ್ಥನಾ ವೀರನೂ ಆಗಿರ್ಬೋದು. ಅಂದು ಪ್ರಾರ್ಥನೆ ಪ್ರಾರ್ಥನೆ, ಎಲ್ಲರಿಗೋಸ್ಕರ ಪ್ರಾರ್ಥನೆ, ನನ್ನ ಕುಟುಂಬಕ್ಕೋಸ್ಕರ ಪ್ರಾರ್ಥನೆ, ನನ್ನ ಅಗತ್ಯತೆಗಳಿಗೋಸ್ಕರ ಪ್ರಾರ್ಥನೆ, ನನ್ನ ಸ್ನೇಹಿತರಿಗಾಗಿ ಬಂಧುಗಳಿಗಾಗಿ ಪ್ರಾರ್ಥನೆ, ನನ್ನ ಊರಿಗಾಗಿ, ನನ್ನ ಸಭೆಗಾಗಿ, ನನ್ನ ದೇಶಕ್ಕಾಗಿ, ಪ್ರಪಂಚಕ್ಕಾಗಿ ಪ್ರಾರ್ಥನೆ ಎಂಬುದಾಗಿ ಎಷ್ಟು ಆಸಕ್ತಿ ಉಳ್ಳವರಾಗಿ ನಾವು ಪ್ರಾರ್ಥಿಸ್ತಿದ್ವಿ. ಯಾಕಂದ್ರೆ ಪ್ರಾರ್ಥನೆ ಯಾವಾಗಲೂ ನಮ್ಮ ಅವಶ್ಯಕತೆಗಳನ್ನ ಹೇಳ್ಕೊಳ್ಳುವಂತ ಒಂದು ಸ್ಥಳ ಆಗಿರ್ತದೆ. ಜಾಗ್ರತೆ ಕೇಳಿಸ್ಕೊಳ್ರಿ. ಪ್ರಾರ್ಥನೆ ಅನ್ನುವಂಥದ್ದು ನೀನು ಏನ್ ಬೇಕಾದ್ರೂ ಹೇಳ್ಕೊಳ್ಬೋದು. ಅಂದ್ರೆ ನಾನು ಹೇಳೋ ಜಾಗ್ರತೆ ಕೇಳಿಸ್ಕೊಳ್ರಿ. ನಮ್ಮ ಲೈಫಲ್ಲಿ ಎರಡು ರೀತಿಯ ಜನರು ಇರ್ತಾರೆ. ಒಂದ್ ರೀತಿಯ ಜನರು ನಾವೆಲ್ಲವನ್ನು ಹೇಳ್ಕೊಳ್ಬೋದು, ಅಂದ್ರೆ ಕೆಲವು ವಿಷಯಗಳನ್ನ ಬಚ್ಚಿಟ್ಟು ನಾವೆಲ್ಲವನ್ನು ಹೇಳ್ಕೊಳ್ಬೋದು. ಇನ್ನು ಕೆಲವರು ಇರ್ತಾರೆ, ಅವ್ರಿಗೂ ನಾವೆಲ್ಲವನ್ನು ಹೇಳ್ಕೊಳ್ಳಿಕ್ಕೆ ಆಗೋದಿಲ್ಲ ಅಂತ ಜನರು ನಮ್ಮ ಜೀವನದಲ್ಲಿ ಇರ್ತಾರೆ. ಆದ್ರೆ ಈ ಲೋಕದಲ್ಲಿರುವಂತ ಹೇಳಿಕೊಳ್ಳುವಂತ ಜನರಿಗಿಂತಲೂ ಹೇಳಿಕೊಳ್ಳದೆ ಇರುವಂತ ಜನರಿಗಿಂತಲೂ ಎಲ್ಲವನ್ನೂ ಹೇಳಿಕೊಳ್ಳುವಂತ ಒಂದು ಸ್ಥಳ ಇದೆ ಅಂದ್ರೆ ಅದು ಕೇವಲ ಪ್ರಾರ್ಥನೆ ಮಾತ್ರ. ನೀನ್ ಜನರ ಹತ್ರ ಬಲಹೀನತೆಗಳನ್ನ ಹೇಳ್ಕೊಳ್ಬೋದು, ಆದ್ರೆ ನೀನು ಪ್ರಾರ್ಥನೆಗೆ ಹೋದಾಗ ಪ್ರಾರ್ಥನೆ ಒಳಗಿನ ಸಮಸ್ತವನ್ನು ನಿನ್ ದೇವರ ಮುಂದೆ ಸುರಿದು ಹಾಕಬಹುದು. ಪ್ರಿಯ ದೇವ ಮಗುವೇ, ನಾನು ಹೇಳೋದನ್ನ ಆಲೋಚನೆ ಮಾಡ್ಕೋ. ಪ್ರಾರ್ಥನೆ ಅನ್ನುವಂಥದ್ದು ನಿನ್ನ ಜೀವಿತದ ಪ್ರತಿ ಅಗತ್ಯತೆಗಳನ್ನ ಹೇಳ್ಕೊಳ್ಳುವಂತ ಒಂದು ಸ್ಥಳ ಆಗಿದೆ. ಇವತ್ತು ನಾನು ಹೇಳೋದನ್ನ ಜಾಗ್ರತೆ ಕೇಳಿಸ್ಕೋ. ಪ್ರಾರಂಭದಲ್ಲಿ ಎಷ್ಟು ನಾವು ಪ್ರಾರ್ಥಿಸ್ತಾ ಇದ್ವಿ, ಪ್ರಾರಂಭದಲ್ಲಿ ಎಷ್ಟು ಹೋರಾಡಿ ಪ್ರಾರ್ಥಿಸ್ತಾ ಇದ್ವಿ, ಪ್ರಾರಂಭದಲ್ಲಿ ಎಷ್ಟು ನಾವು ದೇವರಿಗಾಗಿ ನಾವು ಹಂಬಲಿಸ್ತಾ ಇದ್ವಿ. ಉಪವಾಸ ಪ್ರಾರ್ಥನೆ ಯಾಕ್ರಿ ನನ್ನನ್ನು ತಗೊಳ್ರಿ ನೀವು. ನಾನು ಯೇಸು ಕ್ರಿಸ್ತ ನಂಬಿದ ಪ್ರಾರಂಭದಲ್ಲಿ ಬೆಳಗಿನ ಜಾವ 3 ಗಂಟೆಗೆ ಎದ್ದು ಪ್ರಾರ್ಥಿಸ್ತಾ ಇದ್ದೆ. 3 ಗಂಟೆಯಿಂದ 6 ಗಂಟೆ ತನಕ ಪ್ರಾರ್ಥನೆ, ದಿನಪೂರ್ತಿ ದಿನಕ್ಕೆ 8-8 ತಾಸು ಪ್ರಾರ್ಥನೆ ಮಾಡ್ತಾ ಇದ್ದೆ. ವಾರಕ್ಕೆ 4 ದಿನ ಉಪವಾಸ ಪ್ರಾರ್ಥನೆ ಮಾಡ್ತಾ ಇದ್ದೆ. ನನ್ನ ವಿವಾಹ ಆದಂತ ವರ್ಷ ಅಂದ್ರೆ 2006ನೇ ಇಸ್ವಿಯಲ್ಲಿ ನಾನು ದಿನ ಪೂರ್ತಿ ಅಂದ್ರೆ ಮದುವೆ ಆದ ಮೊದಲ ದಿನ ಮೊದಲುಗೊಂಡು ನಾನು ದೇವರ ಸನ್ನಿಧಿಯಲ್ಲಿಯೇ ಕಳೀಲಿಕ್ಕೆ ಪ್ರಾರಂಭಿಸಿದೆ. ಅಂದ್ರೆ ಪ್ರಾರ್ಥನೆ ಬಗ್ಗೆ ಅಷ್ಟು ಆಸಕ್ತಿ, ಅಷ್ಟು ಹುಚ್ಚು ನಿಮ್ಗೂ ಮತ್ತು ನನ್ಗೂ ಪ್ರಾರಂಭ ದಿನದಲ್ಲಿತ್ತು. ಆದ್ರೆ ಕಾಲಕ್ರಮೇಣ ಏನಾಯ್ತು, ಎಲ್ಲಿ ಹೋಯ್ತು ಆ ಪ್ರಾರ್ಥನೆ? ಇವತ್ತು ನಮ್ಮ ಪ್ರಾರ್ಥನೆ ಏನಾಗಿದೆ ಅಂದ್ರೆ, ಬೆಳಗ್ಗೆ ಎದ್ದಾಗ ದೇವರನಿಗೆ ಸ್ತೋತ್ರ, ರಾತ್ರಿ ಮಲಗುವಾಗ ದೇವರನಿಗೆ ಸ್ತೋತ್ರ, ಇಲ್ಲದೆ ಹೋದ್ರೆ ನಮಗೆ ಕಷ್ಟಗಳು ಬಂದಾಗ ದೇವರೇ ನಮ್ಮ ಕಷ್ಟಗಳಿಂದ ಕಾಪಾಡು ಅನ್ನುವಂಥ ಪ್ರಾರ್ಥನೆ ಮಾತ್ರ ಇದೆ. ಬಿಟ್ರೆ ಇವತ್ತು ರೆಗ್ಯುಲರ್ ಆಗಿ ನಮ್ಮ ಜೀವಿತದಲ್ಲಿ ಪ್ರಾರ್ಥನೆಗಳಿಲ್ಲ. ಅಂದ್ರೆ ಎಲ್ಲರ ಜೀವನದಲ್ಲ, ಅನೇಕರ ಜೀವನದಲ್ಲಿ ಇವತ್ತು ಪ್ರಾರ್ಥನೆ ಸತ್ತು ಹೋಗ್ತಾ ಇದೆ. ಪ್ರಿಯ ದೇವ ಮಗುವೇ, ನಾ ಹೇಳೋದನ್ನ ಜಾಗ್ರತೆ ಕೇಳಿಸ್ಕೋ. ಇವತ್ತು ಎಷ್ಟೋ ಜನರು ಪ್ರಾರಂಭದಲ್ಲಿ ಪ್ರಾರ್ಥನೆಯಲ್ಲಿದ್ದಂಥವರು ಇಂದು ಪ್ರಾರ್ಥನೆಯಲ್ಲಿ ಇಲ್ಲ. ಪ್ರಿಯ ದೇವ ಮಗುವೇ, ಪ್ರಾರ್ಥನೆ ಸತ್ತು ಹೋಗ್ತಾ ಇದೆ. ಪ್ರಾರ್ಥನೆಯ ನಾಡಿ, ಪ್ರಾರ್ಥನೆಯ ಉಸಿರು ಕಡೇ ಗಳಿಗೆಲ್ಲಿದೆ. ಅದು ಯಾವಾಗ ಹೋಗ್ತದೆ ಹೇಳಲಿಕ್ಕಾಗಲ್ಲ. ಪ್ರಿಯ ದೇವ ಮಗುವೇ, ನೀನು ಪ್ರಾರಂಭದಲ್ಲಿ ಜಾಸ್ತಿ ಪ್ರಾರ್ಥಿಸ್ತಾ ಇದ್ದೆ, ಇವತ್ತು ಎಷ್ಟು ಪ್ರಾರ್ಥಿಸ್ತಾ ಇದ್ದೆ ಅಂದ್ರೆ ಆಲ್ಮೋಸ್ಟ್ ಅದರ ಜೀವ, ಪ್ರಾರ್ಥನೆಯ ಜೀವ ಹೋಗ್ತಾ ಇದೆ ಅಂತ ಅದರ ಅರ್ಥ. ಹಾಗಾದ್ರೆ ಇಂದು ನೀನು ಕಳೆದುಕೊಂಡಂತ ಆ ಒಂದು ಪ್ರಾರ್ಥನೆಯ ಜೀವವನ್ನ ತಿರುಗಿ ಪಡ್ಕೊಳ್ಬೇಕೆಂಬುದಾಗಿ ದೇವರ ಸೇವಕನಾಗಿ ಮಾತಾಡ್ತಾ ಇದ್ದಾನೆ. ತಿರುಗಿ ಪ್ರಾರ್ಥನೆಯಲ್ಲಿ ಎದ್ದು ನಿಲ್ಲು ಪ್ರಿಯ ದೇವ ಮಗುವೇ, ಪ್ರಾರ್ಥನೆಗೆ ಓಡು, ಎಲ್ಲವನ್ನು ಮರಿ. ಆ ಚಿಂತೆ, ಈ ಚಿಂತೆ, ಆ ಸಾಲ, ಅಲ್ಲಿ ಹೋಗ್ಬೇಕು, ಇವ್ರು ನೋಡ್ಬೇಕು, ಇವ್ರ ಹತ್ರ ಮಾತಾಡ್ಬೇಕು, ಎಲ್ಲ ತೆಗೆದು ಬಿಸಾಡು. ದೇವರ ಹತ್ರ ಓಡು.
ದೇವರ ಹತ್ರ ಓಡು, ಪಕ್ಷಿಯ ಹಾಗೆ ದೇವರ ಬಳಿಗೆ ಓಡು. ಹೇಗೆ ಪಕ್ಷಿ ತನ್ನ ಗೂಡಿಗೆ ಓಡ್ತದೋ ಹಾಗೆ ದೇವರ ಬಳಿಗೆ ಓಡು. ಪ್ರಿಯ ದೇವ ಮಗುವೆ, ದೇವರ ಸನ್ನಿಧಿಯಲ್ಲಿ ತಿರುಗಿ ನಿನ್ನ ಪ್ರಾರ್ಥನೆ ಜೀವಿತ ಕಟ್ಟಲ್ಪಡ್ಲಿ. ಮೂರನೇದಾಗಿ ಜಾಗ್ರತೆ ಕೇಳಿಸ್ಕೊಳ್ರಿ, ಭಕ್ತಿ. ಈ ಭಕ್ತಿ ಯಾಕೆ ಕೊಡಲ್ಪಟ್ಟಿರ್ತದಪ್ಪ ಅಂದ್ರೆ, ಭಕ್ತಿ ಅನ್ನುವಂಥದ್ದು ನಾವು ಯಾರನ್ನ ನಂಬಿದೀವೋ ಅವರನ್ನ ಗುರುತಿಸುವಂತ ಒಂದು ಗುರುತು ಆಗಿರ್ತದೆ, ಐಡೆಂಟಿಟಿ ಆಗಿರ್ತದೆ ಅದು. ನೀನು ಯೇಸು ಕ್ರಿಸ್ತ ನಂಬಿದಾಗ ಅಥವಾ ಯಾರೇ ಲೋಕದಲ್ಲಿರುವಂಥ ಯಾವುದೇ ವ್ಯಕ್ತಿ ಆಗ್ಲಿ, ಅವನ ನಂಬಿಕೆಯನ್ನ ವ್ಯಕ್ತಪಡಿಸುವಂಥದ್ದೇ ಅವನು ಯಾರನ್ನ ನಂಬಿದ್ದಾನೆ, ಯಾರನ್ನ ಅನುಸರಿಸ್ತಾನೆ, ಯಾರನ್ನ ಪ್ರೀತಿಸ್ತಾನೆ ಅನ್ನುವಂಥದ್ದನ್ನ ತೋರಿಸುವಂಥದ್ದೇ ಭಕ್ತಿ. ಈ ಭಕ್ತಿ ಒಬ್ಬ ವ್ಯಕ್ತಿಗೆ ಇಲ್ಲ ಅಂದ್ರೆ ಅವನ್ನ ನಾವು ಯಾವುದೇ ರೀತಿ ಗುರುತಿಸ್ಲಿಕ್ಕಾಗಲ್ಲ. ಒಬ್ಬನು ಆಧ್ಯಾತ್ಮಿಕನು, ಒಬ್ಬನು ಆತ್ಮಿಕನು ಎಂಬುದಾಗಿ ಹೇಗೆ ಗೊತ್ತಾಗ್ತದೆ? ಅವನಿಗೊಂದು ಡ್ರೆಸ್ ಕೋಡ್ ಇರ್ತದೆ, ಅವನಿಗೊಂದು ಕೆಲವು ಗುರುತುಗಳಿರ್ತವೆ. ಈಗ ಲೋಕದಲ್ಲಿ ನೋಡ್ಕೊಳ್ರಿ, ಲೋಕದಲ್ಲಿ ಅವರು ಆಧ್ಯಾತ್ಮಿಕರು ಅಂತ ಹೇಳ್ಕೊಳ್ಳುವಾಗ ಅವ್ರದೇ ಆದಂತ ಒಂದು ಡ್ರೆಸ್ ಕೋಡ್ ಇರ್ತದೆ, ಅವ್ರದೇ ಆದಂತ ರೂಪ ನೀತಿ ನಿಯಮಗಳಿರ್ತವೆ. ಅವು ಏನ್ ತೋರಿಸ್ತದೆ? ಅವ್ರ ಭಕ್ತಿ ಎಂಬುದಾಗಿ ತೋರಿಸ್ತಾರೆ. ಕೆಲವು ಜನರು ಮನೆಯಲ್ಲಿ ಭಕ್ತಿ ಉಳ್ಳವರು ಅಂತೇಳಿ ದಿನ ಸಂಜೆ ಪೂಜೆ ಮಾಡೋದ್ರ ಮುಖಾಂತರ ತಮ್ಮ ಭಕ್ತಿಯನ್ನು ವ್ಯಕ್ತಪಡಿಸ್ತಾರೆ. ಹಾಗಾದ್ರೆ ನಿನ್ನ ಗುರುತು, ನಿನ್ನನ್ನ ಅಥವಾ ನೀನು ನಂಬಿದಂತ ಯೇಸು ಕ್ರಿಸ್ತನನ್ನ ಲೋಕಕ್ಕೆ ತೋರಿಸುವಂತ ನಿನ್ನೊಳಗಿರುವ ಗುರುತು ಯಾವ್ದು ಗೊತ್ತಾ? ಭಕ್ತಿ. ಭಕ್ತಿ. ಹಾಗಾಗಿ ಈ ಭಕ್ತಿ ನಿನಗೆ ಕೊಡಲ್ಪಟ್ಟಿದೆ. ಅದಕ್ಕೆ ಯೇಸು ಕ್ರಿಸ್ತ ನಂಬಿದಾಗ ಬಹಳ ಭಕ್ತಿ ಉಳ್ಳವರಾಗಿರ್ತಿದ್ವಿ. ಹೇಗೆ ನಮ್ಮ ಭಕ್ತಿ ಜನರ ಮುಂದೆ ಕಾಣಿಸ್ತಾ ಇತ್ತು? ನಾವು ಹೆಚ್ಚಾಗಿ ಮಾತಾಡ್ತಿರ್ಲಿಲ್ಲ, ಹೆಚ್ಚಾಗಿ ಅಲ್ಲಿ ಇಲ್ಲಿ ಹೋಗ್ತಾ ಇರ್ಲಿಲ್ಲ, ಹೆಚ್ಚಾಗಿ ಪಾಪ ಸಂಗತಿಗಳಲ್ಲಿ ಇನ್ಕ್ಲೂಡ್ ಆಗ್ತಾ ಇರ್ಲಿಲ್ಲ, ನಾವು ಅವು ಇವು ಏನು ಮಾಡ್ತಾ ಇರ್ಲಿಲ್ಲ. ಬಹಳ ಭಯ ಭಕ್ತಿ ಉಳ್ಳವರಾಗಿ ನಾವು ನಡೆದುಕೊಳ್ತಾ ಇದ್ವಿ. ನೀವು ಮತ್ತು ನಾನು ದೇವರಿಗಾಗಿ ದೇವರನ್ನ ತೋರಿಸ್ಬೇಕಂತ ಹೇಳಿ ಈ ಭಕ್ತಿಯ ಜೀವಿತವನ್ನು ನಾವು ಜೀವಿಸ್ತಾ ಇದ್ವಿ. ಭಕ್ತಿಗಾಗಿ ನಾವು ಬದುಕಿದ್ವಿ. ನಮ್ಮೊಳಗೆ ಯೇಸು ಕ್ರಿಸ್ತನ್ ಕಾಣಬೇಕು, ನನ್ನೊಳಗಿರುವಂತ ಯೇಸು ಕ್ರಿಸ್ತನು ಹೊರಗೆ ಕಾಣುವಂತ ಆ ಭಕ್ತಿಯನ್ನ ನೀನು ಮತ್ತು ನಾವು ಅನುಸರಿಸ್ತಾ ಇದ್ವಿ. ಹಾಗಾದ್ರೆ ಒಂದ್ ನಿಮಿಷ ಆಲೋಚನೆ ಮಾಡ್ಕೋ, ಇಂದು ಆ ಭಕ್ತಿ ಇದೆಯಾ ಅಥವಾ ಆ ಭಕ್ತಿ ಕಡೇಯ ಗಳಿಗೆಲ್ಲಿದೆಯಾ? ಉಸಿರು ಹೋಗ್ತಾ ಇದೆಯಾ? ಅದ್ರ ಉಸಿರು ಪ್ರಾರಂಭದಲ್ಲಿ ಜಾಸ್ತಿ ಭಕ್ತಿ ಉಳ್ಳವನಾಗಿದ್ದೆ, ಈಗ ಬರೀ ಸ್ವಲ್ಪ ಭಕ್ತಿ ಉಳ್ಳವನಾಗಿದ್ದೇನೆ. ಮಾತಲ್ಲಿ ಇಡ್ತಾ ಇಲ್ಲ, ನೋಟದಲ್ಲಿ ಇಡ್ತಾ ಇಲ್ಲ, ಯೋಚನೆ ಒಳಗೆ ಇಡ್ತಾ ಇಲ್ಲ, ಹೋಗೋದ್ರಲ್ಲಿ ಬರೋದ್ರಲ್ಲಿ ಹಿಡಿತಾ ಇಲ್ಲ, ಮಾಡೋದ್ರಲ್ಲಿ ಹಿಡಿತಾ ಇಲ್ಲ, ಯಾವುದ್ರಲ್ಲೂ ಹಿಡಿತಾ ಇಲ್ಲ. ಪ್ರಾರಂಭದಲ್ಲಿ ಎಲ್ಲಾದ್ರಲ್ಲೂ ಹಿಡಿತಾ ಇತ್ತು, ಮಾತಾಡುವುದರಲ್ಲಿ ಹಿಡಿತಾ ಇತ್ತು, ನೋಡುವುದರಲ್ಲಿ ಹಿಡಿತಾ ಇತ್ತು, ಯೋಚಿಸುವುದರಲ್ಲಿ ಹಿಡಿತಾ ಇತ್ತು, ಮುಟ್ಟುವುದರಲ್ಲಿ ಹಿಡಿತಾ ಇತ್ತು, ನಡೆದಾಡೋದ್ರಲ್ಲಿ ಹಿಡಿತಾ ಇತ್ತು. ನಿನ್ನ ಜೀವನದಲ್ಲಿ ಪ್ರತಿಯೊಂದರಲ್ಲೂ ಸಹ ನಿನಗೊಂದು ಹಿಡಿತ, ಗ್ರಿಪ್ ಇತ್ತು. ಆದ್ರೆ ಇವತ್ತಿದೆಯಾ? ಯಾಕಿಲ್ಲ ಅಂದ್ರೆ ಭಕ್ತಿ ಬಿಟ್ಟೋಗಿದೆ, ಭಕ್ತಿ ಬಿಟ್ಟೋಗಿದೆ. ಎಷ್ಟೋ ತಾಯಿ ತಾಯಿಗಳು ಪ್ರಾರಂಭದಲ್ಲಿ ಬಹು ಭಯ ಭಕ್ತಿ ಉಳ್ಳವರಾಗಿ ಇಂದು ಆ ಭಕ್ತಿ ಕಳ್ಕೊಂಡ್ಬಿಟ್ಟಿದ್ದಾರೆ. ಎಷ್ಟೋ ಜನ ನಾನು ವಾಕ್ಯ ಹೇಳ್ತಿರುವಾಗ ನಿಮ್ಮನ್ನ ನೋಡ್ತಾ ಇದ್ದೇನೆ, ನೀವು ವಾಕ್ಯವನ್ನು ಕೇಳಿಸ್ಕೊಳ್ತಾ ಇರುವಂತ ಜನರೇ ಜಾಗ್ರತೆ ಕೇಳಿಸ್ಕೊಳ್ಳಿ. ಆ ಭಕ್ತಿ ಸತ್ತೋಗುವಂತ ಸ್ಟೇಜ್ ಅಲ್ಲಿ ಇದೆ. ಕೊನೆಯ ಉಸಿರು ಹೋಗುವಂತ ಆ ಸ್ಟೇಜಲ್ಲಿದೆ, ಆ ಹಂತದಲ್ಲಿದೆ. ಹಾಗಾದ್ರೆ ತಿರುಗಿ ಆ ಭಕ್ತಿಗೆ ಬರ್ತೀಯ? ನೀನು ನೋಡುವಾಗ ಯೇಸು ಕ್ರಿಸ್ತನ ಭಕ್ತನು ಭಕ್ತಳು ಎಂಬುದಾಗಿ ಜನರು ಸಾಕ್ಷಿ ಕೊಡ್ತಾ ಇದ್ದಾರಾ? ಹೇಗಿದೆ ನಮ್ಮ ಜೀವಿತ? ಪ್ರಿಯ ದೇವ ಮಗುವೆ, ನಾನು ಹೇಳಿದಂತ ಮೂರು ವಿಷಯಗಳು. ಒಂದನೇದು, ನಂಬಿಕೆ ಸತ್ತು ಹೋಗ್ತಾ ಇದೆ. ನಂಬಿಕೆ ಉಸಿರು ಇನ್ನೇನು ಹೋಗ್ತಾ ಇದೆ, ಕಡೇ ಗಳಿಗೆಲ್ಲಿದೆ. ಇವತ್ತು ಅದಕ್ಕೆ ಜೀವ ಬೇಕಾಗಿದೆ, ತಿರುಗಿ ಉಸಿರು ಬೇಕಾಗಿದೆ, ಉಜ್ಜೀವನ ಬೇಕಾಗಿದೆ. ಎರಡನೇದಾಗಿ ಪ್ರಾರ್ಥನೆ. ಪ್ರಾರ್ಥನೆ, ಆ ಪ್ರಾರಂಭದಲ್ಲಿದ್ದಂಥ ಪ್ರಾರ್ಥನೆ ಇಂದಿವತ್ತಿಲ್ಲ. ಇಂದು ಇಲ್ಲದೆ ಇರೋದ್ರಿಂದ ಅದು ಸಾಯುವಂತ ಹಂತದಲ್ಲಿದೆ, ಉಸಿರು ಹೋಗುವಂತ ಹಂತದಲ್ಲಿದೆ. ಅಲ್ಲಿ ಆ ಪ್ರಾರ್ಥನೆಗೆ ಜೀವ ಬೇಕು. ಮೂರನೇದಾಗಿ ನಮ್ಮ ಭಕ್ತಿ ಆಲ್ಮೋಸ್ಟ್ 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 99% ನಮ್ಮನ್ನು ಬಿಟ್ಟು ಹೋಗ್ಬಿಟ್ಟಿದೆ. ಇವತ್ತು ಅಲ್ಲಿ ಜೀವ ಬೇಕು, ಆ ಭಕ್ತಿಗೆ ಜೀವ ಬೇಕು. ಬರ್ತೀಯ ಪ್ರಿಯ ದೇವ ಮಗುವೆ, ಎಲ್ಲವನ್ನ ಎತ್ತಿ ಬೀಸಾಡು. ನೀನ್ ಮುಂದೆ ಹೋಗುವಂತ ವಿಷಯವನ್ನು ಹೇಳ್ತಾ ಇಲ್ಲ, ನೀನ್ ಓಡ್ತಾ ಇರುವಂತ ವಿಷಯವನ್ನ ಅಲ್ಲೇ ನಿಲ್ಲಿಸಿ ಬಾ ದೇವರ ಬಳಿಗೆ ಬಾ. ಈ ಮೂರು ವಿಷಯಗಳನ್ನ ನೀನ್ ಸರಿ ಮಾಡ್ಕೋ. ನಾನು ಹಿಂದಿನ ವಿಡಿಯೋದಲ್ಲಿ ಮೂರು ವಿಷಯಗಳನ್ನ ಮಾಡಿದ್ದೇನೆ. ದೇವರ ವಿಷಯದಲ್ಲಿ ಉಜ್ಜೀವನ, ದೇವರ ವಾಕ್ಯದ ವಿಷಯದಲ್ಲಿ ಉಜ್ಜೀವನ, ದೇವರ ಸಭೆಯಲ್ಲಿ ಉಜ್ಜೀವನ ಅನ್ನುವಂಥ ಮೂರು ವಿಷಯಗಳನ್ನ ಮಾತಾಡಿದ್ದೇನೆ. ಸಾಧ್ಯವಾದ್ರೆ ಅದನ್ನು ನೋಡಿ. ಪ್ರಿಯ ದೇವ ಮಕ್ಕಳೇ, ಬನ್ರಿ ದೇವರ ಬಳಿಗೆ, ಬನ್ರಿ ದೇವರ ಬಳಿಗೆ, ದೇವರ ಬಳಿ ನಿಂತ್ಕೊಳ್ರಿ. ದೇವರು ನಿಮ್ಮ ಜೀವಿತಗಳನ್ನ ಮಾರ್ಪಡಿಸುವನಾಗಿದ್ದಾನೆ. ಇಲ್ಲಿ ಬಾ, ಇಲ್ಲಿ ಬಾ. ನಂಬಿಕೆ ಒಳಗೆ ಸರಿಯಾಗು, ಪ್ರಾರ್ಥನೆಯಲ್ಲಿ ಸರಿಯಾಗು, ಭಕ್ತಿಯಲ್ಲಿ ಸರಿಯಾಗು. ಓಡ್ಬೇಡ, ಸ್ಟಾಪ್ ಮಾಡು. ಎಲ್ಲಿ ಓಡ್ತಾ ಇದೆಯಾ? ನಂಬಿಕೆ ಬಿಟ್ಟು, ಪ್ರಾರ್ಥನೆ ಬಿಟ್ಟು, ಭಕ್ತಿಯನ್ನ ಬಿಟ್ಟು ಎಲ್ಲಿಗೆ ಓಡ್ತಾ ಇದೆಯಾ? ಏನ್ ಪಡ್ಕೊಳ್ಳಿಕ್ಕೆ ಓಡ್ತಾ ಇದೆಯಾ? ಏನ್ ಸಾಧಿಸ್ಲಿಕ್ಕೆ ಓಡ್ತಾ ಇದೆಯಾ? ನೀನ್ ಓಡ್ತಾ ಇರೋದು ಮೇ ಬಿ ಐಶ್ವರ್ಯದಲ್ಲಿ ಇರ್ಬೋದು. ನೀನ್ ಓಡ್ತಾ ಇರುವಾಗ ನಿನಗೆ ಅಲ್ಲಿ ಐಶ್ವರ್ಯ ಸಿಗ್ತಾ ಇರ್ಬೋದು, ಹೆಸರು ಸಿಗ್ತಾ ಇರ್ಬೋದು, ನಿನಗೆ ಹೊಗಳಿಕೆ ಎಲ್ಲ, ನಾಮ ಗೀಮ ಅದು ಇದು ಎಲ್ಲವೂ ಸಿಗ್ತಾ ಇರ್ಬೋದು. ಆದ್ರೆ ನಾ ಹೇಳೋ ಜಾಗ್ರತೆ ಕೇಳಿಸ್ಕೋ, ದೇವರು ಮೆಚ್ಚುವಂತ ನಂಬಿಕೆ, ದೇವರು ಮೆಚ್ಚುವಂತ ಪ್ರಾರ್ಥನೆ, ದೇವರು ಮೆಚ್ಚುವಂತ ಭಕ್ತಿ ಇಲ್ಲದೆ ನೀನು ಇವೆಲ್ಲವನ್ನು ಮಾಡ್ತಾ ಇದೀಯ. ಸ್ಟಾಪ್ ಮಾಡೋದೆಲ್ಲವನ್ನು. ಬಾ ದೇವರ ಬಳಿಗೆ, ಬಾ ದೇವರ ಬಳಿಗೆ. ದೇವರು ನಿನ್ನನ್ನು ಮುಟ್ಟುವವನಾಗಿದ್ದಾನೆ. ನಾವೆಲ್ಲರೂ ಕಣ್ಣುಗಳನ್ನು ಮುಚ್ಚಿ ಪ್ರಾರ್ಥನೆ ಮಾಡೋಣ. ಪ್ರೀತಿ ಉಳ್ಳ ಸ್ವರ್ಗೀಯ ತಂದೆ, ನಿನ್ನ ಜನರು ನಂಬಿಕೆ, ಪ್ರಾರ್ಥನೆ, ಭಕ್ತಿಯಲ್ಲಿ ತಿರುಗಿ ಸ್ಥಾಪಿಸಲ್ಪಡ್ಲಪ್ಪ. ದೇವರೇ, ಈ ವಾಕ್ಯ 1000 ಜನಕ್ಕೆ ಅರ್ಥ ಆಗದಿದ್ರು ಪರವಾಗಿಲ್ಲ, ಒಬ್ಬರಿಗೆ ಅರ್ಥ ಆಗ್ಲಿ ದೇವ್ರೆ. ಒಬ್ಬರು ನಿನ್ನ ಕಡೆ ತಿರುಕೊಳ್ಳಿ ದೇವ್ರೆ, ಒಬ್ಬರು ನಿನ್ನ ಕಡೆ ನಿಂತ್ಕೊಳ್ಳಿ ದೇವ್ರೆ, ಸಾಕು ಕರ್ತನೆ. 1000 ಜನಕ್ಕೆ ಅರ್ಥವಾದ್ರೆ ನಾನ್ ಸಂತೋಷಿಸ್ಬೋದು, ಆದ್ರೆ ಒಬ್ಬರಿಗೆ ಅರ್ಥವಾದ್ರೆ ನೀನ್ ಸಂತೋಷಿಸ್ತಿ ದೇವ್ರೆ. 1000 ಜನ ಅರ್ಥ ಮಾಡ್ಕೊಂಡು ನನ್ನ ಬಳಿಗೆ ಬಂದ್ರೆ ದೇವ್ರು ನನಗೆ ಸಂತೋಷ ಆಗ್ಬೋದು, ಆದ್ರೆ ಒಬ್ಬರು ಅರ್ಥ ಮಾಡ್ಕೊಂಡು ನಿನ್ ಬಳಿಗೆ ಬಂದ್ರೆ ನಿನಗೆ ಸಂತೋಷ ಆಗ್ತದೆ ದೇವ್ರೆ. ನನ್ನ ಸಂತೋಷಕ್ಕಿಂತ ನಿನ್ನ ಸಂತೋಷ ಮುಖ್ಯ ದೇವರೇ. ನಿನ್ನ ಜನರನ್ನ ಮುಟ್ಟಪ್ಪ, ನಿನ್ನ ಜನರ ಸಂಧಿಸಪ್ಪ, ನಿನ್ನ ಜನರನ್ನ ಬಲಪಡಿಸಪ್ಪ, ತಿರುಗಿ ಆತ್ಮಿಕ ಜೀವಿತದಲ್ಲಿ ನೆಲೆಗೊಳಿಸು ಕರ್ತನೆ. ಹೌದು, ನೀನು ಹಾಗೆ ಮಾಡಿದಕ್ಕಾಗಿ ನಿನಗೆ ಕೋಟಿ ಕೋಟಿ ಸ್ತೋತ್ರಗಳು ಸಲ್ಲಿಸ್ತಾ ಯೇಸು ಕರ್ತನ ಹೆಸರಿನಲ್ಲಿ ಬೇಡಿಕೊಳ್ತೇವೆ ಪರಲೋಕದ ತಂದೆ. ಆಮೇನ್, ಆಮೇನ್, ಆಮೇನ್. ಎಲ್ಲರಿಗೂ ಪ್ರೈಸ್ the lord. ದೇವರು ನಿಮ್ಮನ್ನ ಆಶೀರ್ವದಿಸಲಿ.